ಕಾರ್ತಿಕ್ ಮಾಸ ಈಗಲೇ ಇಲ್ಲಮ್ಮ.
ಸುಮ್ಮನಿರು, ಅದು ಎಷ್ಟು ಮಾತಾಡ್ತೀಯ?
ದೀಪಾವಳಿಗೆ.
ಕಾರ್ತಿಕ್ ಮಾಸ ನವೆಂಬರ್ ಬರೋದು, ಅಕ್ಟೋಬರ್ ನವೆಂಬರ್ಗೆ ಬಿಡು. ನೀನು 2 ಗಂಟೆ ಹಾಕ್ಬಿಟ್ಟಿದ್ಯಲ್ಲ ಪಿ.
3 ಗಂಟೆ ಹಾಕ್ಲಾ?
3 ಗಂಟೆ ಅಲ್ಲ, ನಾನು 3 ಗಂಟೆ ಹಾಕೊಂಡಿದ್ದು, 3 ಗಂಟೆ ಅಲ್ಲ.
ಊರ್ ಗಂಟು ಅಂದ್ರೆ?
ಊರ್ ಗಂಟು ಅಂದ್ರೆ ಈಗ ಊರದು ಅಂತ ಅರ್ಥ. ತಗೋ, ಇದು ಕಟ್ ಮಾಡಿ, ಕಟ್ ಮಾಡೋ.
ಇರು, ಬಿಚ್ತೀನಿ ನಾನು.
ಬೇಡ ಬೇಡ ಬೇಡ, ಕಟ್ ಮಾಡಿ ಸಾಕು, ಇಷ್ಟೊಂದು ಬೇಡ.
ಬಿಟ್ಟು ಅಂತ.
ಅಮ್ಮ, 3 ಗಂಟೆ ಹಾಕಿದ್ ನಾನು.
ಮೂರಲ್ಲ, ಊರ್ ಗಂಟು. ಊರದು ಅಂದ್ರೆ ಹಿಂಗೆ ಹಿಂಗೆ ಎಳ್ದಿದ ತಕ್ಷಣ ಬರುತ್ತೆ ನೋಡು, ಗಂಟು ಓಪನ್ ಆಗುತ್ತಲ್ಲ, ಅದಕ್ಕೆ ಊರ್ ಗಂಟು ಅನ್ನೋದು. ಅದು ಗೊತ್ತಿಲ್ಲ ನಿಮ್ಗಳಿಗೆ, ಫಾರಿನಲ್ಲಿ ಹುಟ್ಟಂಗೆ ಆಡ್ತೀರ.
ಹಾಯ್, how you?
ಪೂಜೆ ಪೂಜೆ ಮಾಡ, ಪೂಜೆ.
ಮತ್ ಪೂಜೆ ಮಾಡ್ಬೇಕಾ? ಕೊಡು.
ಏ ಬಾ ಪ್ರೀತು, ನೀನು ಜೊತೆಗೆ ಜೊತೆಗೆ ಬಾ ಪ್ರೀತು. ಏ ಸುಮ್ಮನಿರು ನೀ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ಬೇಡ.
ಗಣಪತಿ ಸಾಂಗ್ ಹೇಳು ಅದ್ರ ಬದಲು.
ಗಣಪತಿ.
ಮಾಡ್ತಿಲ್ವಲ್ಲ.
ಓಂ ಗಂ ಗಣಪತಿ ನಮಃ. ವಕ್ರತುಂಡ ಮಹಾಕಾಯ, ವಕ್ರತುಂಡ ಮಹಾಕಾಯ ಸೂರ್ಯ. ಪ್ರಿಯ ಬಮ್ಮ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವ.
ಮಾವ.
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಯಾಕೆ ಹಂಗೆ ಹೇಳ್ತೀನಿ? ನಿನ್ ವಾಯ್ಸಲ್ಲಿ ಹೇಳೋ.
ಗಜಮುಖನಿಗಳ. ಯಾರೋ ಹೋಯ್ತು, ಅದಕ್ಕೆ ನಿಲ್ಲಿಸ್ತೀನಿ.
ಅಮ್ಮ, ದೇನಿಗೆ ತಲೆ ಹಿಂಗ ಹಂಗ ಹಿಂಗ ಅಂದ್ರಿ?
ಆಮೇಲೆ ಬಸ್ಕಿ ಹೊಡೀರಿ. ತಪ್ಪಿದೆ.
ಅಮ್ಮ, ನೀವು 10 ಬಸ್ಗೆ ಹೊಡಿಬೇಕಮ್ಮ.
ನಿನ್ಗೆ ಕನ್ನಡ ಅರ್ಥ ಆಗತ್ತೆ ಅನ್ಕೋತೀನಿ. ಅದು ಮುಟ್ಬೇಡ, ಕೈ ಜಿನುಗ್ತಾ ಇತ್ತದು ಮೊದ್ಲೇ. ಕರ್ಪೂರ ಯಾವ್ದೋ ಧೂಪ, ಅದು ಮುಟ್ಬೇಡ ಅಂದ್ರೆ ಕೇಳ್ತಾ ಇಲ್ವಲ್ಲ.
ಅಮ್ಮ, ಸಿಟ್ ಆ್ಯಂಡ್ ಅಪ್ಸ್ ಮಾಡಮ್ಮ 10 ಸತಿ.
ನಿನ್ ತಿಕ್ಕನೆ ಕಾಣ್ತಾ ಐತೆ ಕಣಪಿತ.
ಅಮ್ಮ, ನನ್
ಮಾಡು ಮಾಡು, ತೊಂದರೆ ಇಲ್ಲ. ದೀರ್ಘದಂಡ. ಒಳ್ಳೆ ಬುದ್ಧಿ ಕೊಡ್ಲಿ, ಒಳ್ಳೆ ವಿದ್ಯೆ ಕೊಡ್ಲಿ, ಒಳ್ಳೊಳ್ಳೆ ಬುದ್ಧಿ ಕೊಡ್ಲಿ. ಎಷ್ಟು ಬಿಡ್ಕೊಂಡಿದ್ಯಾ ಪ್ರೀತಿ, ಎಷ್ಟು ತಪ್ಪು ಮಾಡಿದ್ಯಾ ಮಾರೇ?
ಏಯ್.
ಹಾ, ಬಸ್ಕಿ ಹೊಡಿಯ.
ನೀ ನೋಡಿ, ನಾನು ನೋಡಿ.
ನಾನು ಬೇರೆ ಹೊಡಿತೀನಿ.
ಅಮ್ಮ, ನೀವು 10 ಬಸ್ಗೆ.
ಫುಲ್ಲು ಕೂರ್ಬೇಕು.
10 ಹೊಡಿಬೇಕು. ಏ ಹಂಗಲ್ಲ, ನಿಂಗೆ ತಪ್ಪಾಯ್ತು. ನಾವೇನೇ ತಪ್ಪು ಮಾಡಿದ್ರು ದಯವಿಟ್ಟು ಕ್ಷಮಿಸಿ. ಎಷ್ಟಾಯ್ತು ಪ್ರಿಯಾ?
ಗೊತ್ತಿಲ್ಲ.
ನಮ್ಮ ತಪ್ಪನ್ನೆಲ್ಲ ದಯವಿಟ್ಟು ಕ್ಷಮಿಸಿ ಹೊಟ್ಟೆಗೆ ಹಾಕೊಂಡು ನಮ್ಮ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು, ಸಂಪತ್ತು, ಸಮೃದ್ಧಿ, ವಿದ್ಯೆ, ಬುದ್ಧಿ ಕೊಟ್ಟು ನೆಮ್ಮದಿ ಕೊಟ್ಟು ಕಾಪಾಡಪ್ಪ ತಾಯಿ ನಮ್ಮ ಕಾಪಾಡಪ್ಪ ಜಗನ್ಮಾತೆ. ಹಾಂ, ನಮಗೆ ಗೊತ್ತಿರೋಷ್ಟು ಮಾಡ್ತೀವಿ, ಹಿಂಗೆ ಮಾಡೋದು. ಎಲ್ಲ ಥರ ತಿಂಡಿಗಳೇನು ಇಟ್ಟಿಲ್ಲ. ಇಡ್ಲಿ, ಗೊಜ್ಜು, ಖಾರ ಚಟ್ನಿ, ಸಿಹಿ ಚಟ್ನಿ, ಕಡುಬು ಮಾಡಿದ್ದೀವಿ. ಮಧ್ಯಾಹ್ನಕ್ಕೆ ಏನು ಬಾತ್ ಮಾಡ್ತೀವಿ ನೈವೇದ್ಯಕ್ಕೆ. ಸಾಕು ಇವಾಗ ಅಲ್ವಾ? ಪ್ರಿಯಿಂಗೆ ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಗಂಡನ ಕೊಡಲಿ, ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು, ಒಳ್ಳೆ ಕೆಲಸ ಕೊಟ್ಟು, ನೀನೇನು ಅಂದ್ಕೊಂಡಿದ್ದೀಯ ಅದನ್ನು ಈಗೆಲ್ಲ ಅಕ್ಷತೆ ಇಟ್ಕೊಂಡು ನೀವು ಅಂದ್ಕೊಂಡಿದ್ದೀನ. ಹ್ಞೂ, ತಪ್ಪು ಮಾಡಿದೆ. ಹ್ಞೂ, ಹೇಳಿ. 3, 4, 5, 6, 7, 8, 9, 10, 11, 11, 12 ಹೊಡೆದ್ಬಿಡು.
ಸಿಂಗ.
12 ಹೊಡಿಬೇಕು, 2 ಹೊಡಿನ. 11, 12. ಹ್ಞೂ, ಆಯಿತು ಬಿಡು. ಸರಿ, ಈಗ ಏನು ಅಕ್ಷತೆ ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಾರು ಅಂದ್ಕೊಂಡು
ಅಕ್ಷತೆ.
ನಾನು ಆಗ್ಲೇ ಹಾಕ್ತೆ ಅಪ್ಪ,
ಅಕ್ಷತೆ ಹಾಕಿ.
ನೀನು ಹಾಕು. ಓ, ನಿನ್ನ ಫೇವ್ರೇಟ್ ಸಾಂಗ್ ಗೊತ್ತಾ?
ಹ್ಞೂ. ಶ್ರೀ ಮಹಾಗಣಪತಿ ನಮಃ, ಶ್ರೀ ಮಹಾಲಕ್ಷ್ಮಿ ಜಗನ್ಮಾತೆ.
ಅಮ್ಮ, ಇದು ದಾರ ಕಟ್ಟಲ್ವಾ?
ಹ್ಞೂ ಪ್ರಿಯ, ಕಟ್ಟಬೇಕಿತ್ತು. ಹ್ಞೂ, ನಿನ್ನ ಬ್ಲಾಗಿಗೂ ನಾನು ಹಂಗೇನೆ ಆಡ್ಕೋತೀನಿ ನೋಡಿ ಎಷ್ಟು ಕೊಬ್ಬು ಅಂತ. ಹಾಯ್ ಫ್ರೆಂಡ್ಸ್, ಬನ್ನಿ ಎಲ್ಲರೂ ಇವತ್ತು ತಿಂಡಿ ತಿನ್ನೋಣ. ವಿಚಿತ್ರವಾಗಿ ಹಾಕೊಂಡಿದ್ದೀನಿ
ಅನುಷ ಏ ಅಮ್ಮ, ಸೇಮ್ ಕಾಪಿ ಪೇಸ್ಟ್ ಮಾಡಿದ್ರಿ. ಅನುಷ ಹೆಂಗೆ ಹೇಳಿದ್ಲು ಹಂಗೆ ಹೇಳಿದ್ರಿ.
ನೋಡಿ. ಇಡ್ಲಿ ಹೆಂಗೆ ಹಾಕೊಂಡಿದ್ದೀನಿ, ಸಿಹಿ ಚಟ್ನಿ ಇಲ್ಲ ನೋಡಿ, ವಿಚಿತ್ರವಾಗಿ ಹಾಕೊಂಡಿದ್ದೀನಿ. 5 ಇಡ್ಲಿ ಹಾಕೊಂಡಿದ್ದೀನಪ್ಪ.
ನಾನು ಆಗ್ಲೇ ಹಾಕಿದ್ದೆ ಕಣಮ್ಮ.
ಗೊಜ್ಜು
ಅಮ್ಮ ಸಾಕ, ನೀವು ಇಷ್ಟಿಡ್ಲಿ ತಿನ್ನಲ್ವಲ್ಲ?
ತಿಂತೀನಿ. ಯಾ ತಿನ್ನಕ್ಕಾಗಿಲ್ಲ ಅಂದ್ರೆ ಪ್ರೀತಿ ಕೊಡ್ತೀನಿ.
ನಾನು ಹೇಳಿದ ಇನ್ನೂ ತಿಂತಿರಲ್ಲ ಅಂತ.
ಮಹಾಗಣಪತಿ.
ದುರಾಸೆ.
ಕಡುಬು ಅವ್ನು ಹಾಕೊಂಡು ತಿಂದ, ಅಲ್ಲಿ ಮಾಡಿಟ್ಟಿದ್ದೀನಿ. ಚೆನ್ನಾಯ್ತಾನೆ ನೋಡಿ ಅವಳನ್ನ ಬೈಕೊಂಡು ಬೈಕೊಂಡು ಬೆಳಗ್ಗೆಯಿಂದ ಮಾಡಿದ್ದು ಯಾರು ಪೂಜೆ ಮಾಡ್ದಂಗೆ ಆಯ್ತು ಇವತ್ತು.
9:30 ಕಣಮ್ಮ ಆಗ್ಲೇ.
ಮನೆಯಿಂದ ಆಚೆ ಕಡೆ ಇಟ್ಟಿದ್ದೀವಿ.
ಮೋಯ್ ಮೋಯ್ ಸಿಚುಯೇಷನ್ ಫಾರ್ ಅನುಷಾ.
ಹ್ಞೂ, ಅದಕ್ಕೆ ಒಳ್ಳೆ ಮನ್ಸಿರೋರು ಮಾತ್ರ ದೇವ್ರ ಪೂಜೆ ಮಾಡೋಕ್ಕಾಗೋದು.
ನನ್ನಂಥವ್ರು, ನನ್ನಂಥವ್ರು,
ಹ್ಞೂ
ಫಸ್ಟ್ ವರ್ಷ ಹಿಂಗಾಗಿರೋದು ನಂಗೆ.
ಅಮ್ಮನಂಥವ್ರು.
ಹ್ಞೂ ಒಸಿ ಬೈತಿದ್ದೆ ಬೆಳಗ್ಗೆ ಒಂದು ಮನೆ ಒರೆಸಿರೋದಕ್ಕೆ ನೀನು ಎಲ್ರಿಗೂ.
ಎಲ್ಲ ವರ್ಷನೂ ಮಾಡಿದ್ದೀನಿ ನಾನು.
ಬರೀ ಇಲ್ದಿರೋದೇ ಮಾಡ್ತೀರಾ ಅಂತಿದ್ಲು ಅಮ್ಮ.
ಅವಳ ಮನೆ ಒರೆಸ್ಬೇಕಾದ್ರೆ ಯಾವ ಇರುವೆನೂ ಓಡಾಡಬಾರ್ದು, ಒಸಿ ಆಡಲ್ಲ ಮಾತ್ರ.
ನ್ಯಾಯನ ಅನುಷಾ? ಒಳಗಡೆ ಮಾಡ್ತೀನಿ.
ಇಡ್ಲಿ ನಾನು ಕಿವುಚ್ಬಿಟ್ಟು ನೀ ತಿನ್ನೋ ತಿನ್ನಲ್ಲ ಪ್ರೀತು.
ಆಣೆ ಹಾಕಿದ್ದೀನಿ.
ನಿನ್ನ ಅವ್ನು ಮನುಷ್ಯ ಆದರೆ ಆಣೆ ಇಟ್ಕೊಳ್ಳಲ್ಲ ಪ್ರೀತು. ಆ ಪ್ರೀತು, ನಂಗೆ ಅದು ನೋಡು ಪ್ರಿಯ, ಇಲ್ಲಿ ತಿನ್ನಕ್ಕಾಗುತ್ತಾ ಪ್ರಿಯ? ಹೋಗ್ಲಿ, ನೀ ತಿನ್ನೋಗಾರ, ನಾನು ತಿಂತೀನಿ.
ಚೆನ್ನಾಗಿರುತ್ತೆ, ನೀ ಪರವಾಗಿಲ್ಲ. ಇಲ್ಲ, ಒಂದ್ ಅಮ್ಮ ತಿಂದಿದ್ರೆ ತಿನ್ನೋದು ಬೋರ್ ಬೋರ್.
ಆಣೆ, ನನ್ನ ಆಣೆ ಫುಲ್ಲು.
ನೀನು ಒಂಚೂರು ತಿನ್ನು, ನೀನು ಒಂಚೂರು ತಿನ್ನಿದ್ದೀನಿ.
ಆಣೆ ಅಮ್ಮ.
ಪ್ರೀತು, ನೀನು ಓವರಾಗಿ ಆಡ್ಬೇಡ ಪ್ರೀತು.
ಅಮ್ಮ, ಜಾಸ್ತಿ ಆಯ್ತು ಅಮ್ಮ.
ನಾನು ಒದ್ದೆ ಬಿಡ್ತೀನಿ ನಾನು ನಿಂಗೆ. ನೀನು ತಿನ್ನ, ನಾನು ತಿನ್ನೋಕ್ಕಾಗಲ್ಲ ಪ್ರೀತು. ಕಳಿಸ್ಬಿಟ್ಟು ಗೊಬ್ಬರ ಮಾಡಿದ್ಯಾ.
ನೀನು ಹೊಟ್ಟೆ ಒಳಗೆ ಹಿಂಗೆ ಹೋಗೋದು ಅನ್ಕೊಂಡಿದ್ಯಾ?
ಹೊಟ್ಟೆ ಒಳಗಡೆ ಸಾವಿರ ಹೋಗ್ಲಿ ಪ್ರೀತು, ನಿಂಗೆ ಅದು ಬೇಕಾಗಿಲ್ಲ. ಇಲ್ಲಿ ಕಡುಬು, ಗೊಜ್ಜು, ಇಡ್ಲಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಡು, ತೋರಿಸ್ತೀನಿ.
ಓವರ್ಗಳಬಾರ್ದು. ಇದನ್ನೇ ಇದನ್ನೇ
ಪ್ರಪಂಚದಲ್ಲಿ ಈ ರೀತಿ ಯಾರು ತಿಂತೀರಾ? ಓಪನ್ ಮಾಡಿ, ಕೆಳಗಡೆ ಏನಿದೆ ಅಂತ. ಗೊಜ್ಜು ಕೆಳಗಡೆ ಏನೈತೆ ನೋಡಿ, ತೆಗಿಯೋ, ನೀಟಾಗಿ ತೋರಿಸೋ. ಹ್ಞೂ, ಇಡ್ಲಿ ಈಗ ನೋಡಿ, ಈಗ ಮಾಡ್ತಾನೆ. ಹ್ಞೂ, ಈ ರೀತಿ ತಿನ್ನೋದು ಹೆಂಗೆ ನೋಡಿ. ಇದನ್ನು ಕಲಿಸ್ಬಿಟ್ಟು, ಚೆನ್ನಾಗಿ ಕಲಿಸ್ಬಿಟ್ಟು ನಂಗೆ ತಿನ್ಸೋಕೆ ಬರ್ತಾನೆ. ತಿನ್ನೋಕ್ಕಾಯ್ದಿತ್ತಾ? ನೀವೇ ಹೇಳಿ. ವಿಚಿತ್ರವಾಗಿ ಚಟ್ನಿ ಬೇಕೇನೋ ಅದಕ್ಕೆ? ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎಲ್ಲ. ಹ್ಞೂ, ತಿನ್ನು, ತಿಂತೀಯಲ್ಲ. ಸ್ವೀಟ್ ಚಟ್ನಿ ಬೇಕು.
ಅದು ಏನಿದ್ರು ಪಕ್ಷಕ್ಕೆ ತಂದ.
ಪಕ್ಷಕ್ಕೆ ಆ ಸ್ವೀಟ್ ಚಟ್ನಿಯಲ್ಲಿ ಮಾಡ್ತೀನಿ ಅವಾಗ ಪಕ್ಷಕ್ಕೆ.
ಸ್ವೀಟ್ ಚಟ್ನಿ ಮಾಡ್ತಿದ್ದಲ್ಲ.
ಮಾಡಲ್ಲ, ಇದು ಪೊಂಗಲ್, ಸ್ವೀಟ್ ಪೊಂಗಲ್ ಮಾಡೋದು, ಸ್ವೀಟ್ ಚಟ್ನಿ ಅಲ್ಲ. ಹ್ಞೂ, ಚೆನ್ನಾಗಿ ತಿನ್ನು.
ಅಮ್ಮ ತಕ್ಕೋಡು.
ಅವ್ನು ತಿಂತವನ್ ತಡಿಯಮ್ಮ. ನೋಡಲಿ ನೋಡಲಿ, ರೊಟ್ಟಿ ರೊಟ್ಟಿ ಕಲ್ಸೋದು ನೋಡಿದ್ಯಾ? ಕ್ಯೂಚಿ ಕ್ಯೂಚಿ ಕಲಿಸ್ತೀವಲ್ಲ ಹಂಗೆ ರೊಟ್ಟಿನ ನಾಕ್ತೀವಿ ಗೊತ್ತಾ ಪ್ರಿಯಾ? ನನ್ನ ತೆಗೆದು ಬಾರ್ಸಾಬಿಡ್ತೀನಿ ನಾನು, ಮಕ್ ಮಕ್ಕೆ ಹೊಡೆದಾಕ್ಬಿಡ್ತೀನಿ ಪ್ರೀತು ನಾನು.
ಅವ್ವ, ಆಯ್ತು, ಇದೊಂದು ಬಟಾಣಿ ತಿನ್ನು.
ನಿಜ, ನನ್ನ ತಿನ್ನಲ್ಲ ಪ್ರೀತು, ನಾನು ಊಟನೇ ಮಾಡಲ್ಲ ಪ್ರೀತಿ, ಎದ್ದೋಗ್ಬಿಡ್ತೀನಿ ನಾನು.
ಬಟಾಣಿ ತಿನ್ನು. ಬಟಾಣಿ ಬಟಾಣಿ, ಇದೊಂದೇ ಒಂದು ಬಟಾಣಿ ತಿನ್ನು ಪ್ಲೀಸ್.
ನನ್ನಣೆ ತಿನ್ನಲ್ಲ ಪ್ರೀತು.
ಬಟಾಣಿ ತಿನ್ನು.
ಬಟಾಣಿನೂ ಬೇಡ ನನಗೆ. ಅವಾಗಲೇ ಹಬ್ಬ ಹಣೆ ಇಟ್ಕೊಂಡಿದ್ದೆ, ತಿಂದಿದ್ದೀನಿ. ಸುಮ್ಮನೆ ತಿಕ್ಕ ಮುಚ್ಕೊಂಡು ತಿನ್ನು ಪ್ರೀತು, ನನಗೆ ರೇಗಿಸ್ಬೇಡ, ನಂಗೆ ಬೇಡ.
ಆಯ್ತು, ಇದೊಂದು ಕಡುಬು.
ಹ್ಞೂ, ಕೆಮ್ಮು ನಂಗೆ ಬೇಡ ಪ್ರೀತು.
ಮಾ, ನನ್ನ ಮೇಲೆ ಪ್ರೀತಿ ಇಲ್ವಾ? ನನ್ನ ಮೇಲೆ ಪ್ರೀತಿ ಇದ್ರೆ ನನ್ ಬಟಾಣಿ ತಿಂತೀಯ.
ನಾನು ಪ್ಲೀಸ್ ಬಿಡು ಪ್ರೀತು, ಪ್ರೀತು ಪ್ಲೀಸ್ ಪ್ರೀತು, ನನಗೆ ಅಸಹ್ಯ ಪಡಿಸ್ಬಾರ್ದು ನನಗೂ.
ನೀ ಬಟಾಣಿ.
ಪಾ ದೇವ್ರೆ, ಮನುಷ್ಯನೇ ಅಲ್ಲ.
ಇಲ್ಲಿ ಬನ್ನಿ ಮೇಡಮ್,
ನೀ ತಿಂದಿರೋದು ಕಡುಬು, ಅಲ್ಲೇ ಚುಚ್ಕೋತಿದ್ಯಾ ಪ್ರಿಯಾ?
ಕೊಬ್ಬರಿ.
ಕೊಬ್ಬರಿ ಕೊಬ್ಬರಿ ಸೇರ್ಕಂಡೆ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಅನಿ, ಏ ನಾನು ತೆಗೆದು ಬಾರಿಸ್ಬಿಡ್ತೀನಿ ಈಗ ಅಷ್ಟೇ. ಈಗ
ನನ್ನ ಮೆಸೇಜ್ ನೋಡಿ ಫಸ್ಟು.
ನಿನ್ನ ಮೆಸೇಜ್ ನಾನು ಈಗ ನೋಡಲ್ಲ. ಇಲ್ಲ ಬಗಳು ಏನು ಅಂತ ಮೆಸೇಜ್ ಬೇರೆ ಆಗ್ತಾಳೆ. ಪಕ್ಕದಲ್ಲಿ ಕೂತಿದ್ದೀನಿ, ಆ ರೂಮಿಂದ ಹಾಲಲ್ಲಿ ಕೂತಿದ್ದೀನಿ, ಅತ್ತೆ ಜಾಗಲ್ಲ.
ನೋಡೋ ತನಕ
ಏಯ್ ಅನಿ, ಎತ್ ಬಮ್ಮ, ಒಂಚೂರು ಕಾಫಿ ಕೊಡು ಪ್ಲೀಸ್ ಕಣಮ್ಮ.
ನೋಡಿ, ಈಗ ಇಟ್ಕೊಡ್ತೀನಿ.
ನೀನು ಎದ್ ಬಾ ನೀನು,
ಇನ್ನ ಕೆಲ್ಸಗಳವಮ್ಮ.
ಇಲ್ಲಿ ಕೆಲಸಗಳೈತಿನ್ನ. ಈಗ ಅಡುಗೆ ಮಾಡಬಾರ್ದ, ಬಾ ತಿಕ್ಕ ಮುಚ್ಕೊಂಡು ನೀ.
ಓ, ಈ ಬಾಟ್ಲಿ.
ನೀ ನಿಜವಾಗ್ಲೂ ನಿಂಗೆ ಮನುಷ್ಯತ್ವನೇ ಇಲ್ಲ ಕಣ. ನೀ ಒಂದು ಮನೆ ಓಡಿಸ್ಕೊಟ್ಟವಳು ಬೆಳಗ್ಗೆಯಿಂದ.
ವಿಡಿಯೋ ಮಾಡ್ತಿದ್ದೀರಾ?
ಹ್ಞೂ ಇಲ್ಲ ತೋರ್ಸೋಣ.
ದೃಷ್ಟಿ ಆಗುತ್ತೆ.
ಹ್ಞೂ ಆಗತ್ತೆ ದೃಷ್ಟಿ. ಬಾಯ್ಲಿ ಬುರ್ಕ ಹಾಕಂಬ ಹಂಗಾರೆ. ಎದ್ ಬನ್ನ ಕಾಫಿ ಇಟ್ಕೊಡು ನೀನು. ನಾನು ಬಂದರೆ ಏನೇ ತುಣ್ದಾಕ್ಬಿಡ್ತೀನಿ.
ಮೆಸೇಜ್ ಮಾಡಿ ಆಮೇಲೆ.
ಮೆಸೇಜ್ ಏನು ಮೆಸೇಜ್ ಹಾಕಿದೀಯ ಹೇಳು. ಬೊಗಳು ಬಾಯಲ್ಲೇ ಬೊಗಳು. ಹ್ಞೂ
ಎಲ್ಲರ ಬೌ ಬೌ ಬೌ.
ಹ್ಞೂ ಆಯ್ತು. ಅಲ್ಲಿ ಆ ಕಡೆ ರೂಮು. ಸಲ್ಮಾನ್ ಖಾನ್ ಇಲ್ಲ ಶಾರುಖ್ ಖಾನ್ ಅಲ್ಲ, ನನ್ನ ಮಗನ ಥರ ಯಾರು ಇಲ್ಲ. ನಂದೇ ಮಗ, ನಂದೇ ಮಗ.
ಏನು ಸಿಕ್ಸ್ ಪ್ಯಾಕ್ ಬೆಳ್ಸ್ಕೊಂಡ್ಬಿಡೋರು ಅವರು.
ಅವ್ರ ಉಗುರು ಅಷ್ಟೊಂದು ಸ್ಟ್ರಾಂಗ್. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ,
ಹ್ಞೂ ಇನ್ನು ಇನ್ನೊಂದು ಅಜ್ಜನ್ ಮಾತ್ರ ಚುಚ್ಚು ನಂಗೆ.
ಡಾಟ್ ಥರ ಇರೋದು. ಚುಚ್ತೀನಿ ಅಮ್ಮ, ನೋಡಮ್ಮ ಹೆಂಗಾಗಿದೆ ಅಂತ, ನೋಡಮ್ಮ ನೋಡಮ್ಮ.
ನೋಡು, ಮೊದಲೇ ಗಾಯ ಆಗಿತ್ತು, ಅದಕ್ಕೆ ತಾಕೈತೆ. ಬಟ್ ನನಗೆ ಬೆರಳು ನೋವು, ನಾನು ಜೋರಾಗೆ ತಾಕೈತೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನೀವು ಹೇಳಿದ್ದೆ ಹೇಳಿ ಹೇಳಿ ನನ್ನ ಜೀವ ತಿಂತಾಳೆ
ಅಮ್ಮ ಬೆರಳು ಉದ್ಬಿಟ್ಟಿದೆ.
ಕಡುಬು. ಅನಿ ನಾನು ನಿಜವಾಗ್ಲೂ ಕುಕ್ಬಿಡ್ತೀನಿ ಅನಿ ನಾನು.
ಯಾವ್ದ್ರಲ್ಲಿ ಕುಕ್ಬೇಕು ಹೇಳಮ್ಮ, ನಾನೇ ಕುಕ್ತೀನಿ ಒಳಗೆ. ಮಾಡಾಕ್ತೀನಿ ಇವತ್ತು.
ಏನ?
Roast roast Manu roast.
I accepted your challenge. ನಾನು ನೀನಲ್ಲ.
ಇದೇ ವಿಡಿಯೋ ಸಾಕ್ಷಿ. ಫಸ್ಟ್ ಇದೇ ವಿಡಿಯೋ ನಾನು ಹಾಕೋದು.
ಹಾಂ ಖಂಡಿತ ಆಚೆ ಕಡೆ ಕಳಿಸ್ಬಿಡ, ಮನೇಲಿ ಏನು ಬೇಕಾದ್ರೂ ಮಾಡೋನು ಮಾಡ್ತೀನಿ ಅಷ್ಟೆ.
ನೀವು ನನ್ನನ್ನು ಹೇಳಿ ಕೇಳಿ ಮಾಡಿದ್ದಾ?
ನೀ ಸೀರೆ ಉಟ್ಕೋತೀನಿ ಸುತ್ಕೋತೀನಿ ಅದಕ್ಕೆ ಹೋಗ್ಬಿಡು ಬಾ, ಹೋಗಿ ಹೆಂಗೋ ಸುತ್ಕೊಂಡಿದ್ಯಲ್ಲ ಅಂದ್ಬಿಟ್ಟು ಕಳಿಸ್ದೆ.
ನಾನು ಹಾಕೊಂಡು ಇಲ್ಲಿರ್ತೀನಿ ಅಂತ ಆಚೆಗೆ ಹೋಗ್ತೀನಿ ತಗೊಬರ್ತೀನಿ ಅನ್ನ.
ನಿನ್ನ ಹಾಕೊಂಡಿರುವನ್ನಕ್ಕೆ ನಿನ್ನ ಗೊಂಬೆನ ರೆಡಿ ಮಾಡ್ಕೊಂಡು ಒಂದ್ ಕಡೆ ಕುತ್ಕೊಳಕ್ಕೆ. ಅಯ್ಯಯ್ಯ, ಹಿಂದೆ ಮುಂದೆ ಹಾಕೊಂಡು ಮುಂದೆ ಹಿಂದ್ಲದ್ ಹಾಕೊಂಡು
ಇಲ್ಲ, ಅದು ಹಿಂದೆನೆ
ಯಾವನ್ ಹೇಳಿದ್ದು?
ಹಿಂದೆನೆ ಹಾಕೋದಿದು
ಕಾಣೆ ಕಣವ.
ನಮ್ಮಿಷ್ಟ.
ನೀನು ಅಷ್ಟೊಂದು ತಿಂದಲ್ಲ, ಮತ್ತಿನ್ನೇನೋ ಬಂದಿತ್ತು ನಿಂಗೆ?
ಕೆನ್ನೆಗೆಲ್ಲ ತಿನ್ಸ್ಕತೀಯವ ನೀನು.
ಇಲ್ಲ ಅಗ್ರಣಿ. ಅಮ್ಮ ಏನಮ್ಮ, ಏನ್ ಹೆಸರಿಟ್ಟಮ್ಮ ನೆನ್ನೆ?
ಯಾವನಿಗೆ ಗೊತ್ತು?
ನೆನ್ಪಾಗ್ಲಿಲ್ವಾ? ನನ್ಗೂ ಮರ್ತೋಗ್ಬಿಡ್ತು.
ಸದ್ಯ ಮರ್ತೆ ಹೋಗ್ಬಿಡು. ಹೊಸ ಹೆಸ್ರುಗಳನ್ನ ಇಡೋಕ್ಕೆ ನಮ್ಮ ಅಪ್ಪ ಅಮ್ಮ ನನಗೆ ಚೆನ್ನಾಗಿ ಮನು ಅಂತ ಹೆಸ್ರಿಟ್ಟವ್ರೆ.
ಚೆನ್ನಾಗಿ ಒಂದೇ ಒಂದು ಕಡುಬು ಕೊಟ್ರ ಬಾಯಿ ಮಾತ್ಕಾರು ತಿನ್ನು ಅಂತ
ಹೋಗು, ಯಾರ ಬೇಡ ಅಂದ್ರೆ ಏನು ಕೊಡ್ಬಿಡಿ ಕಣಮ್ಮ,
ತಟ್ಟೆಗೆ ಹಾಕ್ಸ್ಕೊಳ್ಳಿಲ್ವಾ ನೀನು?
ಮುಚ್ಕೊಂಡು ಕುತ್ಕೋಬೋದು.
ಕೂತ್ಕೊಳ್ಳಲ್ಲ.
ಅಯ್ಯೋ, ಎದುರುಗಡೆ ನಿಂತೇವಳಂತೆ ಗಣಪತಿ ಮುಂದೆ ಕುತ್ಕೊಳ್ಳೋದಂತೆ. ಪೂಜೆ ಮಾಡಿದ್ಮೇಲೆ ಈಚೆ ಕಡೆ ಕರೆದಿರೋದು. ಇನ್ನೇನು ಮಾಡೋಕ್ಕಾಗತ್ತೆ, ಓಡಾಡಲೇಬೇಕು. ಅಲ್ಲಿಗೆ ಹೋಗ್ಬಿಟ್ಟೈತ.
ಪಾಪ ಮತ್ತೆ ಇವಳಿಗೆ ಅದೇನೋ ಕೈಗೆ ಏಟ್ ಮಾಡಿದ್ರು ನಮ್ಮಮ್ಮ.
ಇಲ್ಲ, ಅವರೇ ಕಳಿಸ್ತಿದ್ದಾರೆ.
ಗೀರಿದ್ರು, ಬಳೆ ತಗೊಂಡ್ ಗೀರಿದ್ರು ಇಲ್ಲಿ ಇಲ್ಲಿ. ಪಾಪ ಅಮ್ಮ.
ನೀನು ನನ್ನ ತೊಡೆ ಯಾಕೆ ಮುಡ್ದೆ?
ಹಿಂಗಂದೆ ಅಷ್ಟೇ, ಹಿಂಗಂದೆ.
ನನಗೆ ಚಕ್ಳು ಮುಳಿ ಕೊಟ್ಟಂಗಾಗುತ್ತೆ.
ಹ್ಞೂ, ಏನು ಮಾಡಿಲ್ಲ, ಜಸ್ಟ್.
1000 ಸರಿ ಹೇಳಿದ್ದೀನಿ ಮುಟ್ಬೇಡಿ ಅಂತ ಅಂದ್ಬಿಟ್ಟು. ಆ ಪ್ರಿಯ ನಾನು ನಿಜ ನಾನು ಬೈತೀನಿ ಪ್ರಿಯ, ನಾನು ಕೆಟ್ಟ
ಅಯ್ಯೋ, ಅದೇನು ಹೊಸ್ತಾ?
ಅಲ್ಲ, ಹೊಸ್ತ ಅದು.
ಆಯ್ತು, ಮತ್ತೆ ಯಾಕೆ ಬೈಸ್ಕೊತೀರ ಸುಮ್ಮನೆ ಮಾಡಿ ಮಾಡಿ? ಬೇಕೇ ನಿಮಗೆ ಇವೆಲ್ಲ? ಅಯ್ಯೋ, ಭಕ್ತಿ ಉಕ್ಕಿ ಹರಿತೈತೆ.
ಸಾಕ್ ಬಿಡಮ್ಮ. ಅಲ್ಲಿ ತೋರ್ಸು ಫಸ್ಟ್, ಅಲ್ಲಿ ತೋರ್ಸು. ನಾನು ಈಗ ಕಾಫಿ ಇಡು ಅಂತ ಅಂದ್ರು, ಆಯ್ತಾ? ಒಂದ್ ಲೋಟ ಇತ್ತು, ಇನ್ನೊಂದ್ ಲೋಟ ತೊಳೆಯಕ್ ಹಾಕಿತ್ತು. ಬೈಲಿ ತೋರಿಸ್ತೀನಿ. ತೊಳೆಯಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ದೆ, ಇಲ್ಲಿ ಇಲ್ಲಿ ಕಾಣಿಸುತ್ತಾ? ಇಲ್ಲಿ ಎತ್ಕೊಳಕ್ ಹೋದೆ.
ಹ್ಮ್ ಹ್ಮ್ ಗ್ಲಾಸ್ ಹೊಡೆದಾಕಿದ್ದಾರೆ.
ನೋಡಿ, ಏನ್ ಮಾಡ್ಯಾರ ನೋಡು. ಇಲ್ಲಿ ನೋಡು. ನಡಿ, ಅಲ್ಲ.
ಬಾ.
ಅದೇ ಕೆಲ್ಸನ ನಾವು ಮಾಡಿದ್ರೆ
ಏನ್ ಮಾಡಿದೀನಿ?
ಅದೇ ಕೆಲ್ಸನ
ಬಿಡ ಮಕ್ಕಳ, ಐರನ್ ಮಕ್ಕಳು.
ಯಾವ ಕೆಲ್ಸ? ಕಾಫಿ ಮಾಡದ?
ನೀವು ಮಾಡಿದ್ದೀರಲ್ಲ, ಲೋಟ ಹೊಡೆದಾಕಿದ್ದೀರಲ್ಲ, ಹ್ಯಾಂಡಲ್ ಹೊಡೆದಾಕಿದ್ದೀರಲ್ಲ, ಆ ಕೆಲಸ ನಾವು ಮಾಡಿದ್ರೆ ಏನ್ ಮಾಡ್ತಿದ್ರಿ?
ಹಾ, ನಾನು ಏನ್ ಮಾಡೋಣ, ಏನ್ ಮಾಡೋಣ, ಒಡ್ದೋಯ್ತು.
ನಮ್ಗೇನ್ ಮಾಡ್ತಿದ್ರಿ ನಾವು ಮಾಡಿದಿದ್ರೆ?
ನಾನ್ ಬೆಳಗಿಂದ ಒಂದೇ ಸಮ ಕೆಲಸ ಮಾಡಿದ್ದೀನಿ, ತಿಕ್ಕ ಮುಚ್ಕೊಂಡು ಹೋಗು ಮನೆಗೆ.
ಅದೆಲ್ಲ ಬೇಡ, ಅದೆಲ್ಲ ಬೇಡ.
ಮೇಲೆ ಕಣ್ಣು ಬಿಟ್ಕೊಂಡು ಮಾಡ್ಬೇಕು, ಇವ್ರ ಅಪ್ಪನ್ ಕೊಡ್ತಾನ.
ಮನುಷ್ಯರು ನೀವು ಇರೋದನ್ನು ಹಾಳು ಮಾಡಕ್ ಬಿಡಿ, ಎಲ್ಲಾನು ಹಾಳು ಮಾಡಕ್
ಇಲ್ಲ,
ಹುಟ್ಟಿರದೆ ಹಾಳು ಮಾಡಕ.
ಈ ಡೈಲಾಗ್ ಹೇಳಲಿಲ್ಲಲ್ಲ, ನಿಮ್ಮ ಅಪ್ಪನ್ ಕೊಡ್ತಾನ, ಗಂಟನ್ ಕೊಡ್ತಾನ.
ಮನುಷ್ಯ
ನಿಮ್ಮ ಅಪ್ಪ ತಂದ್ಕೊಡ್ತಾನ, ಇಲ್ಲ ನಿನ್ ಗಂಡ ತಂದ್ಕೊಡ್ತಾನ? ಹಾ, ನಿನ್ ಡೈಲಾಗ್
ಇವ್ರು ಮಾಡಿದ್ರೆ ಆದರ್ಶ, ನಾವು ಮಾಡಿದ್ರೆ ಆವೇಶ.
ಅದೇ ಮನು ಪವರ್ ಅಂದ್ರೆ ಅದೇ.
ಈಗ ನಿಮ್ಗೇನ್ ಪನಿಷ್ಮೆಂಟ್ ಹೇಳಿ
ಏಯ್, ನನಗ್ ನಾನ್ ತಂದಿರೋದು ತಂದ್ಕೊಡೋಗು. ಓ, ತಗೊಬರೋಳು ನಾನೇ, ಹೊಡ್ದಾಕೊಳ್ಳು ನಾನೇ, ಹೋಗು.
ನೋಡಿ. ಇಂಥ ರೂಲ್ಸ್ಗಳು
ಹಾ, ಏನು ಏನ್ ಮಾಡ್ತೀಯಾ?
ನೀವು ಮಾಡಿದ್ ಸರಿನಾಯ್ತು.
ನಾನವನಲ್ಲ ಅಂತಂದಾಗ ನಾನವಳಲ್ಲ ಅಂದ್ರೆ ಏನ್ ಮಾಡ್ತೀಯ?
ನನ್ಗೇನ್ ಭಯ ಆಗೋಯ್ತು ಗೊತ್ತಾ, ನಾನ್ ಎತ್ಕೊಳ್ಳೋವಾಗ ಏನಾದ್ರೂ ಮುರಿದೋಗ್ಬಿಡ್ತಾ ಅಂತ ಅನ್ನಿಸ್ತು.
ಓ ನೋಡ್ತ, ನಾನು ಅವಾಗಲೇ ಅಂದೆ ಒಡೆದೋಯ್ತು ಅಂತ. ಅದೇನಾಗಿತ್ತು ಅಂತ ಅಂದರೆ, ಕಡುಬು ಬೇಯಿಸಿದ್ನಲ್ಲ, ಆ ಬಟ್ಟೆನ ತೆಗೆದು ತೊಳೆಯಕ್ಕೆ ಹಾಕಿದ್ದೆ, ಅದ್ರೊಳಗಡೆ ಲೋಟ ಸೇರ್ಕೊಂಡೈತೆ. ಬಟ್ಟೆ ಹಿಂಗಂದ್ನಲ್ಲ, ಟಚ್ಚಾಗಿ ಒಡೆದೋಯ್ತು ಹ್ಯಾಂಡಲ್. ನಾನೇನು ಮಾಡಲಿ?
ಯಾರು ಬೇಕ್ ಬೇಕಂತ ಮಾಡಲ್ಲ ಅಮ್ಮ, ನಾವುಗಳ್ ಮಾಡಿದ್ರು ಹಂಗೆ ಆಗಿರುತ್ತೆ, ಗೊತ್ತಾಯ್ತಾ?
ಯಾರು ನೀವೆಲ್ಲ ಬೇಕು? ನಾನು ಬೇಕಂತ ಯಾವತ್ತೂ ಮಾಡಲ್ಲ.
ಅದೇ ನಾವೊಂದ್ಸಲ ತಪ್ಪು ಮಾಡಿದ್ಮೇಲೆನೆ ಗೊತ್ತಾಗೋದು ಹೆಂಗಿರುತ್ತೆ ಅಂತ, ಇನ್ನೊಬ್ರಿಗೆ ಹೇಳೋದಲ್ಲ.
ಎಂಥದ್ದು ಇಲ್ಲ, ತಿಕ್ಕ ಮುಚ್ಕೊಂಡು ಹೋಗಿ.
Another banger, baby, calm down.
ಏನ್ ರೇಗಾಡ್ತಾಳೆ, ಇಷ್ಟು ಉದ್ದವಳೆ, ಸಣ್ಣಕವಳೆ, ಕಿರ್ಚಾಡ್ತಾಳೆ. ಹಾಕೊಂಡಲ್ಲ ಇಡ್ಲಿನೂ ಗೊಜ್ಜುನು ಚಟ್ನಿನೂ, ಅದಕ್ಕೇನೆ ಕೊಬ್ಬು ನಿಂಗೆ. ತಿನ್ಬಿಟ್ಟಿದೆಯಲ್ಲ, ಬಂದಿದ್ದೀಯ ಜಗಳಕ್ಕೆ.
ಬನ್ನಿ, ಇದೇ ಲೋಟದಲ್ಲಿ ಕೊಡ್ತೀನಿ.
ಕೊಡು, ನೀನು ಆ ಲೋಟದಲ್ಲಿ ಕುಡಿ, ನನಗೆ ಹ್ಯಾಂಡ್ಲಿ ಇರೋದು ಕೊಡು. ಇದು ಹೇಳು.
ಇಲ್ಲ ಲಕ್ಷ್ಮಿ ಇಲ್ಲ.
ಹಾ, ಮುದುಡಿದ ತಾವರೆ ಅರಳಿತು ಸುಹಾಸಿನಿದಂತೆ.
ಅಲ್ಲೇ ಇತ್ತು ನೋಡು.
ಇವಳು ಅದು ಹೇಳಿದ್ಲು, ಮಸಣದ ಹೂನಲ್ಲಿ ಮಾಡೋಳಂತೆ ಲಕ್ಷ್ಮಿ.
ಮಸಣದ ಅರ್ಪಣ ಅಪರ್ಣ ಅಪರ್ಣ
ಹಾ, ಅರ್ಪಣ ಮತ್ತೆ ಅಂಬರೀಷ್,
ಯಾವ್ದೋ ಬಾಡಿ ಎಂತದು ಅರಳಿ ಯಾವ್ದೋ ಇದೆ ಕಣಮ್ಮ ಹೂವು ಅಂತಾರೆ.
ಅರ್ಪಣ ಅಲ್ಲ, ಅಪರ್ಣ ಅಂದಿದ್ದು.
ವಿಜಯಲಕ್ಷ್ಮಿ ಸಿಂಗು.
ಅಲ್ಲ, ಅದ್ಯಾವ್ದೋ ಹೂವು ಅಂತಾನೆ ಬರುತ್ತೆ ಸಾಂಗ್.
ಬಾಡದ ಹೂವು.
ಸುಹಾಸಿನಿ ಹೀರೋಯಿನ್. ಯಾವ್ದದು ಬೆಂಕಿಯಲ್ಲಿ ಅರಳಿದ ಹೂವು.
ಬೆಂಕಿಯಲ್ಲಿ ಅರಳಿದ ಹೂವು ಅದು.
ಓ ಕರೆಕ್ಟ್. ಅಂದ್ರೆ ಮೂವಿ ನೋಡಿಲ್ಲ, ಮೂವಿ ಅಮೃತ ವರ್ಷಿಣಿ, ಇದು ಬಂಧನ,
ಹಾ, ಸುಹಾಸಿನಿದು 5 ಮೂವಿ ಹೇಳವ. ಹಾ, ಈಗ ತಾನೇ ಬೊಗಳದಲ್ಲ ಹೇಳವ.
ಅರಳಿದ ಹೂವು.
ಅದೇ ಮುದುಡಿದ ತಾವರೆ ಅರಳಿತು.
ಅವ್ವ ಜಗನ್ಮಾತೆ,
ಯಾವ್ದೋ
ಗೊತ್ತಾಯ್ತಲ್ಲ?
ಗೊತ್ತಿಲ್ಲ ನಂಗೆ, ಹೇಳಿ. ಈಗ ಜಸ್ಟ್ ಹೇಳಿರೋದ.
ಇಲ್ಲ, ಮತ್ತೆ.
ಮರ್ತೋಯ್ತು.
ಬೆಂಕಿ.
ಹಾ, ಬೆಂಕಿಯಲ್ಲಿ ಅರಳಿದವು.
ಪ್ರೀತು, ಅಲ್ಲಿ ಒಂದು ವೈರು ಬಿಟ್ಟೋಗಿತ್ತು, ಬಲ್ಪು.
ಆಮೇಲೆ ಆಮೇಲೆ
ಅದು ನೋಡ್ಬಿಟ್ಟು ಇದು ಮಾಡ್ಬೇಕು, ಗೊತ್ತಾಯ್ತು? ಈಗ ಹಾಕ್ಲಾ ಈಗ?
ಹ್ಮ್.
ಈಗ ಇದಕ್ಕೆ ದೇವ್ರಿಗೆ ಬಿಡ್ಲೇನಮ್ಮ?
ಅಷ್ಟೇ, ನಂಗೆ ಯಾವ್ದು ಗೊತ್ತಿಲ್ಲ.
ಇವನ್ ಲಾಸ್ಟಲ್ಲಿ ವಿಷ್ಣು, ಇದು ಅಂಬರೀಷ್ ಲಾಸ್ಟಲ್ಲಿ ಮೂವಿ ಮಾಡಿದ್ನಲ್ಲಪ್ಪ ಇತ್ತೀಚೆ.
ಬೇಡ. ಅಂಬಿ ನಿಂಗೆ ವಯಸ್ಸಾಯ್ತು. ಅದೇನೋ ಅದೊಂದು ಎರಡು ಸೀನಲ್ಲಿ ಇರೋದಷ್ಟೇ.
ಒಟ್ನಲ್ಲಿ ಮಾಡವಳ.
ಸರಿ, ಇದು ಈಗ ಹಾಕ್ಲಾ? ಬೇಡ.
ಬೇಡ ಅಂದೆ ಅವ್ರಿಗೆ, ಬೇಡವಂತೆ, ಮಾಡ್ಬೇಡ.
ಇದು ಮಾಸ್ಟರ್ ಪೀಸ್.
ಹಾಂ, ಹೇಳ್ದಲ್ಲ, ಇನ್ನೇನು? ಲಕ್ಷ್ಮೀದ ಇದೆ ಹೇಳು.
ಗೊತ್ತಿಲ್ಲ.
ಕಲ್ಪನದ ಹೇಳು.
ಬಯಲುದಾರಿ.
ಲಕ್ಷ್ಮೀದೇ ಗೊತ್ತಿಲ್ಲ, ಕಲ್ಪನದ್ ಗೊತ್ತವಳಿಗೆ.
ಬಯಲುದಾರಿ.
ಹಾಂ,
ಆಮೇಲೆ ಇದು ಯಾವ್ದದು?
ಶರಪಂಜರ,
ಅದು ಬಿಡಿ, ಅದ್ಯಾವುದೋ ಲೆಕ್ಚರರ್ ರಾಜ್ಕುಮಾರ್ ಯಾವ್ದದು?
ಗೆಜ್ಜೆ ಪೂಜೆ,
ಎರಡು ಕನಸು.
ಎರಡು ಕನಸು.
ಇನ್ನೊಂದು ಎರಡು ಕನಸು, ಮತ್ತು ಇನ್ನೊಂದು ಯಾವುದು? ಕಪ್ಪು ಬಿಳುಪು,
ಇದು ವಿಷ್ಣುವರ್ಧನ್ ಜೊತೆ ಯಾವ್ದದು?
ವಂಶವೃಕ್ಷ.
ಗೊತ್ತಿಲ್ಲ ಅದೆಲ್ಲ.
ವಂಶವೃಕ್ಷದಲ್ಲಿ ಅವಳೆ ತಾನೆ ಅಲ್ವಾ?
ಅದ್ಯಾವುದೋ
ಗೊತ್ತಿಲ್ಲ.
ಅವನು ವಿಷ್ಣು ಜೊತೆ ಯಾವುದು ಮಾಡಿಲ್ಲ ಅವಳು.
ಏ ಮಾಡಿದೆ ಹಳೆ ಮೂವಿ. ನಾನೇ ಯಾವುದೋ ಸಾಂಗ್ ನಮ್ಮ ಸ್ಕೂಲಲ್ಲಿ ಡ್ಯಾನ್ಸ್ ಮಾಡಿಸಿದ್ರು ಆ ಸಾಂಗಿಗೆ. ಅದ್ಯಾವುದೋ ಸಾರ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ.
ಸಾರಾ.
ಏ, ಅಲ್ಲ ಕಣೆ, ವಿಷ್ಣುವರ್ಧನ್ ಅದು.
ವಿಷ್ಣುವರ್ಧನೆ ಮಾಡಿರೋದು. ಸುಮ್ ಪ್ರೀತು, ಸೌಂಡ್ ಕಮ್ಮಿ ಕೊಡು ಪ್ರೀತು. ಹಾಂ, ಹೇಳು.
ಅದೇ ಮಲೆನಾಡ ಹೆಣ್ಣ ಮೈ ಬಣ್ಣ ಕಲ್ಪನಾ.
ಹಾಂ, ಯಾರು ಮಾಡಿರೋದು ಅದರಲ್ಲಿ? ಕಲ್ಪನಾ? ನಿಜ ನಿಜ
ಭೂತಯ್ಯನ ಮಗ ಅಯ್ಯೋ, ಅದು ಪಿಕ್ಚರು.
ಕಲ್ಪನಾ ಅಲ್ಲ ಅದ್ರಲ್ಲಿ.
ಏ ಚಾಲೆಂಜ ಈಗ?
ಭಾವನ
ಚಾಲೆಂಜು ಅಲ್ಲಿ ಏನ್ ಕೊಡ್ತೀಯ ನೀ?
ಚಾಲೆಂಜು.
ಎಲ್ಲ ಸೋಲ್ತೀಯ ಅಲ್ಲ, ಭೂತಯ್ಯನ ಮಗ ಅಯ್ಯ ಪಿಕ್ಚರ್ ಅದು.
ಏನ್ ಕೊಡ್ತೀಯ ನೀ? ಏನ್ ಕೊಡ್ತೀಯ?
ಶರಪಂಜರ ಅದು ಇದು.
ಶರಪಂಜರ ಮೂವಿ ಅಂತ ನಾನು ಹೇಳ್ತಿಲ್ಲ.
ಅಲ್ಲ, ಭೂತ ಏನ ಮತ್ ನೀನ್ ಹೇಳ್ತಾ ಇರೋದು ಮಲೆನಾಡ ಹೆಣ್ಣ ಮೈ ಬಣ್ಣ ಅದೇ ತಾನೇ?
ವಿಷ್ಣುವರ್ಧನ್ ಕಲ್ಪನಾ.
ಅಲ್ಲ ಅಲ್ಲ ಅಲ್ಲ.
ವಿಷ್ಣುವರ್ಧನ್ ಮಾಡಿರೋದ್ ನಿಜ, ವಿಷ್ಣುವರ್ಧನ್ ಮಾಡಿರೋದ್ ನಿಜ, ಲೋಕೇಶ್ ಮಾಡಿರೋದ್ ನಿಜ, ಎನ್ ಪಿ
ಹಾ, ಏ ನಂಗದೆಲ್ಲ ಬೇಡ. ಒಟ್ನಲ್ಲಿ ಅವರಿಬ್ರೇ ಇರೋದು ಸಾಂಗ್ ಅಲ್ಲಿ.
ಇಲ್ಲ ಇಲ್ಲ.
ಶಂಕರ್ ಮಾಡಿರೋದ್ ನಿಜ. ಆದ್ರೆ ಆ ಹಾಡಲ್ಲಿ ಅವಳಲ್ಲ. ಚಾಲೆಂಜು ಅಂತ ಹೇಳಿದ್ಯಾ? ನೋಡು ನೋಡು.
ಇನ್ಯಾರು ಮಾಡಿರೋದು ಅದು?
ನನಗೆ ಗೊತ್ತಿಲ್ಲ, ಹೀರೋಯಿನ್ ಹೆಸರು ನನಗೆ ಗೊತ್ತಿಲ್ಲ.
ಒಟ್ನಲ್ಲಿ ಅವಳ ಥರನೇ ಇದ್ದಾಳೆ.
ಅವಳು ಹೇಳ್ತೀನಿ ತಡಿ ಹೆಸರು.
ನನಗೆ ಗೊತ್ತಿಲ್ಲ ಹೀರೋಯಿನ್ ಹೆಸರು, ನಾನು ಮರ್ತಿದ್ದೀನಿ, ನನಗೆ ಗೊತ್ತಿಲ್ಲ.
ಹ್ಮ್.
ಹಳೆ ಹೀರೋಯಿನ್ಗಳವರೆಲ್ಲ ನಂಗೆ ಗೊತ್ತಿಲ್ಲ.
ಹ್ಮ್.
ಅವ್ರೇನು ಜಾಸ್ತಿ ಮಾಡಿಲ್ಲ, ಏನೋ ಒಂದ್ ಎರಡು ಮೂರಲ್ಲಿ ಮಾಡೋರೇನೋ ಗೊತ್ತಿಲ್ಲ.
ನಾನು ಅವಳ ನಂಗೆ ಗೊತ್ತಿಲ್ಲ.